ವಿಧವೆಯರಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಕೊಟ್ಟರು. ಸಂಗೀತಕ್ಕೆ ಅವರು ಕೊಡ್ತಾ ಇದ್ದಂಥ ಕೊಡುಗೆ ಮಾತ್ರ ಅಪಾರವಾದದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಹಿಂದೂಸ್ತಾನಿ ಕರ್ನಾಟಕ ಸಂಗೀತವನ್ನು ಕೂರಿಸಿ ಆರ್ಕೆಸ್ಟ್ರಾ ಮಾಡಿಸಿದ್ದಿವ್ರೆ ಫಸ್ಟ್. ಅವರು ಬಂದು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ ನಾನು, ದಯವಿಟ್ಟು ನಾನು ಅದನ್ನು ಸಿನಿಮಾ ಮಾಡಬೇಕು ಅಂತಿದ್ದೀವಿ, ನಿಮ್ಮದು ಸಹಕಾರ ಬೇಕು, ನೀವು ಬರವಣಿಗೆಯಲ್ಲಿ ಕೊಡ್ತೀರಾ? ಆಯಿತು, ಬರೆದು ಕೊಡ್ತೀನಿ ಅಂತ ಹೇಳಿದೆ. ಕಮರ್ಷಿಯಲಾಗಿ ಏನೂ ಮಾತಾಡಲಿಲ್ಲ ಅವರು, ನಾನು ಮಾತಾಡಲಿಲ್ಲ. ಒಂದು ಮೂರ್ನಾಲ್ಕು ಸಾರಿ ಫೋನಲ್ಲಿ ಮಾತಾಡಿದ್ರು, ಆಮೇಲೆ ಇದ್ದಕ್ಕಿದ್ದಂಗೆ ನಿಲ್ಲಿಸ್ಬಿಟ್ರು. ಯಾಕೆ ಮಾಡಲಿಲ್ವೋ ಗೊತ್ತಿಲ್ಲ. ಇದು ನಿಜವಾಗ್ಲೂ ಒಂದು ಏನಂದರೆ ಅವ್ರಿಗೆ ಬಹುಶಃ ಯೋಚನೆ ಮಾಡಿರಬೇಕು, ಯುದ್ಧಗಳು ತೋರಿಸ್ಬೇಕು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಇತ್ತೋ ಏನೋ ಗೊತ್ತಿಲ್ಲ, ಕೈ ಬಿಟ್ಬಿಟ್ರು. ಇವ್ರದ್ದು ಸಾಂಸ್ಕೃತಿಕ ಕೊಡುಗೆಗಳು, ಆಮೇಲೆ ವಿದ್ಯಾಭ್ಯಾಸದ ಕೊಡುಗೆಗಳು. ಈಗ ಇನ್ನೊಂದು ಹೇಳ್ತೀನಿ ನೋಡಿ, ವಿಧವೆಯರಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಕೊಟ್ಟರು ಮಹಾರಾಣೀಸ್ ಕಾಲೇಜ್ನಲ್ಲಿ ಅವ್ರು ಬಂದು ಸೇರ್ಕೋಬೇಕು ಅಂತ. ಆಗ ಮೇಲ್ವರ್ಗದ ಜನ ಅಪೋಸ್ ಮಾಡಿದ್ರು. ಯಾಕಂದರೆ ಅವರೆಲ್ಲ ವಿಧವೆ ಅಂದ ತಕ್ಷಣ ತಲೆ ಬೋಳಿಸಿ ಅವ್ರಿಗೆ ಒಂದು ಸೀರೆ ಉಡ್ಸಿ ಒಂದು ಮೂಲೆಯಲ್ಲಿ ಕೂರ್ಸೋದು ಬಿಟ್ಟರೆ ಬೇರೆ ಏನೂ ಮಾಡ್ತಿರ್ಲಿಲ್ಲ. ಇದನ್ನು ಬಲ್ಲಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನು ಮಾಡ್ತಾರೆ, ಅವ್ರಿಗೆ ರೀಮ್ಯಾರೇಜ್ಗೆ ಅವಕಾಶ ಮಾಡಿಕೊಡ್ತಾರೆ. ಓ ಆ ಬಿಲ್ಲು ಪಾಸ್ ಮಾಡಿದಾಗ ಪ್ರಜಾಪ್ರತಿನಿಧಿ ಸಭಾದಲ್ಲಿ ಮೇಲ್ವರ್ಗದವರು ಎಲ್ಲರೂ ಅಪೋಸ್ ಮಾಡ್ತಾರೆ ಅದನ್ನು, ನೋಡಿ ಹೆಂಗಿದೆ ಅಂತ. ಆಮೇಲೆ ಹಿಂದುಳಿದವರು ಕೆಳವರ್ಗದವರು ಅದನ್ನ ಸಪೋರ್ಟ್ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ಅಂದರೆ ವಿಧವೆಯರಿಗೆ ವಿವಾಹವನ್ನು ಮಾಡಿಸ್ತಕ್ಕಂಥದ್ದನ್ನ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ದೇವದಾಸಿ ಪದ್ಧತಿ, ಈ ದೇವಸ್ಥಾನಕ್ಕೆ ಟೀನೇಜ್ ಹುಡುಗಿಯರನ್ನ ಬಿಡೋದು, ಅವ್ರನ್ನೇ ಎಲ್ಲ ಪುರೋಹಿತರು ಅವರು ಇವರು ಬಳಸ್ಕೊಳ್ಳೋದು, ಇದೊಂದು ಪದ್ಧತಿನೇ ದೇವದಾಸಿ ಪದ್ಧತಿ. ಬಹಳ ಉತ್ತರ ಕರ್ನಾಟಕದಲ್ಲಿ ಭಾಳ ಪ್ರಸಿದ್ಧವಾಗಿತ್ತು. ಅದನ್ನು ಬ್ಯಾನ್ ಮಾಡ್ತಾರೆ. ಅದನ್ನು ಬ್ಯಾನ್ ಮಾಡಿದಾಗಲೂ ಸಹ ಪುರೋಹಿತ ಶಾಹಿಯವರೆಗೂ ಇವರನ್ನು ಅಪೋಸ್ ಮಾಡ್ತಾರೆ ನಾಲ್ವಡಿ ಕೃಷ್ಣರಾಜ ಅವರು. ಅದನ್ನೆಲ್ಲ ಅವರು ಕೇರೇ ಮಾಡೋದಿಲ್ಲ. ಆಗ ಅವರೊಂದು ಮಾತು ಹೇಳ್ತಾರೆ, ನಾನು ಇದನ್ನ ತೀರ್ಮಾನ ತಗೊಂಡಿದ್ದೀನಿ, ಯಾರು ಏನು ಹೇಳಿದ್ರು ನಾನು ಹಿಂದಕ್ಕೆ ಸರಿಯಲ್ಲ ಅಂತ. ತಕ್ಷಣ ನೋಡಿ ಹೆಂಗೆ ಮಾಡ್ತಾರೆ ಅಂತಂದರೆ ಅದನ್ನ ನಿಲ್ಲಿಸ್ಬಿಟ್ರು ದೇವದಾಸಿ ಪದ್ಧತಿನ. ಬಸವಿ ಬಿಡೋದು ಅಂತ ಶುರು ಮಾಡಿದ್ರು. ಅದೇ ಹೆಣ್ಣು ಮಕ್ಕಳನ್ನು ದೇವಸ್ಥಾನಕ್ಕೆ ಬಸವಿ ಬಿಡ್ತಕ್ಕಂಥದ್ದು is nothing but ಏನು ದೇವದಾಸಿ ಪದ್ಧತಿ, ಅದನ್ನು ಸಹ ಸ್ಟಾಪ್ ಮಾಡಿದ್ದಾರೆ. ಆಮೇಲೆ ಎಲ್ಲೋ ಒಂದ್ಸರಿ ಕಾರಲ್ಲಿ ಬರಬೇಕಾದ್ರೆ ಅವರು ಚಿಕ್ಕ ಹುಡುಗರು ನಿಂತ್ಕೊಂಡು ಸಿಗರೇಟ್ ಸೇದ್ತಾ ಇದ್ರಂತೆ. ಅದನ್ನು ನೋಡ್ಬಿಟ್ಟು ಬ್ಯಾನ್ ಮಾಡಿದ್ರು, ಒಂದು ಆರ್ಡ್ರೇ ಪಾಸ್ ಮಾಡಿಬಿಟ್ರು, ನನ್ನ ರಾಜ್ಯದಲ್ಲಿ ಯಾವ ಮ ಹೊಣ್ಣ ಚಿಕ್ಕ ಮಕ್ಕಳು ಸಿಗರೇಟ್ ಸೇದಬಾರ್ದು ಅಂತ. ಈ ಥರ ಒಂದೊಂದು ಏನವ್ರ ಕಣ್ಣಿಗೆ ಬೀಳತ್ತೆ ಅಂಥದ್ದು ಅದಕ್ಕೆ ತಕ್ಷಣ ಸ್ಪಂದಿಸ್ತಾ ಇದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅದಕ್ಕಿದೇ ಉದಾಹರಣೆ, ಒಂದು ಒಂದು ಕಾನೂನೇ ಮಾಡಿಬಿಟ್ರು, ಯಾರು ಸಿಗರೇಟ್ ಸೇದಂಗಿಲ್ಲ ಮ ಚಿಕ್ಕ ಹುಡುಗರುಗಳು ಅಂತ. ಹೀಗೆ ಒಂದೊಂದೇ ಒಂದೊಂದು ನಮ್ಮ ಕೊಡುಗೆಗಳನ್ನು ನೆನೆಸ್ತಾ ಹೋದರೆ ನಾಲ್ವಡಿಯವರು ಕೊಟ್ಟಿರ್ತಕ್ಕಂಥದ್ದನ್ನ ಸದಾಕಾಲ ಮೈಸೂರು ಜನ ನೆನೆಸ್ಕೋತಾರೆ, ಹೊರಗಡೆಯವರು ನೆನೆಸ್ಕೋಬೇಕು ಅಂತಾನೆ ನಾನಿಷ್ಟು ವಿಶಾಲವಾಗಿ ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ ಇದ್ರ ಬಗ್ಗೆ. ನನಗೆ ಇನ್ನೂ ಇದೆ, ಸಮಯ ಬಂದಾಗ ಮಾತಾಡೋಣ ಇದೇ ರೀತಿ ನಾವು. ಇಷ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರು ಹೆಚ್ಚು. ಆಮೇಲೆ ಇನ್ನೊಂದು ನೋಡಿ, ಸಂಗೀತಕ್ಕೆ ಅವರು ಕೊಡ್ತಾ ಇದ್ದಂಥ ಕೊಡುಗೆ ಮಾತ್ರ ಅಪಾರವಾದದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಬಹುಶಃ ಸಂಗೀತ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಹಿಂದೂಸ್ತಾನಿ ಕರ್ನಾಟಕ ಸಂಗೀತವನ್ನು ಕೂರಿಸಿ ಆರ್ಕೆಸ್ಟ್ರಾ ಮಾಡಿಸಿದ್ದು ಇವರೇ ಫಸ್ಟ್. ಎಲ್ಲಾದರೂ ಕೇಳಿದ್ದೀರಾ, ನಾವು ಆರ್ಕೆಸ್ಟ್ರಾಕ್ಕೆ ಹೋಗ್ತೀವಿ, ಮಾಡ್ತೀವಿ, ಜ ಅವರು ಚರ್ಚೆ ಆಗೋದು ಇವೆಲ್ಲ ಇದೆ. ಬಟ್ ಎರಡನ್ನು ಹಿಂದೂಸ್ತಾನಿ ಗಾಯಕರನ್ನ ದಕ್ಷಿಣ ಉತ್ತರ ಭಾರತದಿಂದ ಕರೆಸಿ ಇಲ್ಲಿಯ ಹಿಂದೂಸ್ತಾನಿ ಇದು ಕರ್ನಾಟಿಕ್ ಮ್ಯೂಸಿಕ್ನವ್ರನ್ನ ಕೂರಿಸಿ ಆರ್ಕೆಸ್ಟ್ರಾ ಮಾಡ್ತಾಯಿದ್ರು. ಅದು ನಮ್ಮ ಹತ್ತನೇ ಚಾಮರಾ ಸಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಪ್ರಾರಂಭವಾಗಿ ಅವ್ರ ಮಗ ಜಯಚಾಮರಾಜೇಂದ್ರ ಒಡೆಯರಂತೂ ಇದಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದನ್ನ ನೋಡಬಹುದು. ಒಂದಲ್ಲ ಎರಡಲ್ಲ ಜ್ಞಾಪಕ ಬರ್ತಾನೆ ಇರ್ತದೆ, ಹೇಳ್ತಾನೆ ಇರ್ಬೋದು. ಈಗ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಪ್ರಾರಂಭ ಮಾಡಿದ್ರು ಮೈಸೂರಲ್ಲಿ. ಈ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಏನು ಕೆಲಸ ಮಾಡುತ್ತೆ ಅಂತಂದರೆ, ತಳೆಗರಿಗಳನ್ನು ಓದಿ ಅಭ್ಯಾಸ ಮಾಡಿ ಪುಸ್ತಕಗಳನ್ನು ಪ್ರಕಟಿಸೋದು ಅದರ ಕೆಲಸ. ಇವತ್ತು ನಲವತ್ತಾರು ಸಾವಿರ ಸಂಸ್ಕೃತದ ಪ ಕಟ್ಟುಗಳು, ಅಂದರೆ ತಾಳೆಗರಿ ಕಟ್ಟುಗಳು ಈ ಒಂದು ಇನ್ಸ್ಟಿಟ್ಯೂಟಲ್ಲಿದೆ. ಅದು ಮೈಸೂರು ವಿಶ್ವವಿದ್ಯಾನಿಲಯದಿದೆ. ಅದನ್ನು ಸಹ ಪ್ರಾರಂಭ ಮಾಡಿದವರು ಹತ್ತನೇ ಚಾಮರಾಜ ಒಡೆಯರ್. ಸೊ ಇವತ್ತು ಅದ್ರ ಕ ಆರ್ಕಿಟೆಕ್ಚರೇ ವಿಶೇಷವಾಗಿದೆ, ಒಂದು ಯುರೋಪಿಯನ್ ಸ್ಟೈಲಲ್ಲಿದೆ ಅದು. ಈಗ ಅದು ಮೈಸೂರು ವಿಶ್ವವಿದ್ಯಾನಿಲಯದ ಕೈ ಕೆಳಗಡೆ ಇದೆ. ಓ ಆರ್ I ಅಂತಾನೆ ಫೇಮಸ್ ಇದೆ. ಅಲ್ಲಿ ಸಿಕ್ಕಿದಂತಹ ತಾಳೆಗರಿಗಳಲ್ಲಿ ಒಂದು ಪ್ರಮುಖವಾದದ್ದು ಯಾವುದಪ್ಪ ಅಂತ ಹೇಳಿದ್ರೆ ಕೌಟಿಲ್ಯನ ಅರ್ಥಶಾಸ್ತ್ರ. ಅದೆಲ್ಲೋ ಇದ್ದಿದ್ದನ್ನು ಹುಡುಕಿ ನಮ್ಮ ಶ್ಯಾಮಶಾಸ್ತ್ರಿ ಅನ್ನೋರು ಅದನ್ನು ಕಂಡಿಡಿದು ಓದಿ ತರ್ಜುಮೆ ಮಾಡಿ ಸಂಸ್ಕೃತ ಮತ್ತು ಇಂಗ್ಲೀಷ್ ಭಾಷೆಗಳಲ್ಲಿ ಪುಸ್ತಕ ಬರೆದು ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿರೋ ಒಂದೊಂದನ್ನು ನಾವು ನೋಡಿಬಿಟ್ರೆ ಯಾವ ರೀತಿ ಮೌರ್ಯರ ಕಾಲದಲ್ಲಿ ಆಡಳಿತ ಇತ್ತು, ಇವತ್ತು ನಾವು ಯಾವ ರೀತಿ ಮಾಡ್ಕೊಂಬರ್ತಿದ್ದೀವಿ ಅನ್ನೋದನ್ನ ಅದು ಕಂಪ್ಯಾರಿಟಿವ್ ಸ್ಟಡಿ ಮಾಡಬಹುದು. ಇವಾಗ ಆ, ನಾಳೆ ನಾಡಿದ್ರಿಂದ ನಮ್ಮದು ಸಾಂಸ್ಕೃತಿಕ ವೈದ್ಯ ಮತ್ತು ಜನಗಣತಿಯನ್ನು ಪ್ರಾರಂಭ ಮಾಡಿದ್ದಾರೆ ಕರ್ನಾಟಕದಲ್ಲಿ. ಈ ಜನಗಣತಿಯನ್ನು ಆ ಕಾಲದಲ್ಲೇ ಪ್ರಾರಂಭ ಆಯಿತು. ಯಾವುದು? ನಮ್ಮ ಮೌರ್ಯರ ಕಾಲದ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಪ್ರಾರಂಭ ಆಯಿತು ಅಂತ ಈ ಗ್ರಂಥದಲ್ಲಿದೆ. ಆ ನಮ್ಮ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತಂದರೆ, ಪ್ರತಿ ವಿಲೇಜ್ಗೆ ಒಬ್ಬ ಹೆಡ್ಡು, ಅವನ ಕೈ ಕೆಳಗಡೆ ನಾಲ್ಕು ಜನ, ಮತ್ತೆ ಇನ್ನಿಬ್ಬರು, ಮೂರು ಹಂತದ ಗುಂಪುಗಳನ್ನು ಮಾಡಿ ಅವರು ಮನೆ ಮನೆಗೆ ಹೋಗಿ ಮಾಹಿತಿ ಸಂಗ್ರಹ ಮಾಡಿ ಅವರಿಬ್ಬರಿಗೂ ಕೊಡೋದು. ಆ ಇಬ್ಬರು ನಾಲ್ಕು ಜನ ಕಲೆಕ್ಟ್ ಮಾಡಿದ್ದು ಇಬ್ಬರು ಇಬ್ಬರು ಕೈಯಿಂದ ಒಬ್ಬರ ಕೈಗೆ, ಆ ನಂತರ ರಾಜನಿಗೆ ಅದು ತಲುಪ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಈ ಕೌಟಿಲ್ಯ ಬರೆದಿದ್ದಾನೆ, ಅವನ ಪುಸ್ತಕದಲ್ಲಿದೆ. ನಾನು ಯಾವಾಗಲೂ ಮೊನ್ನೆ ಓದ್ತಾ ಇದ್ದೆ, ಆವಾಗ ಇದು ನೋಡಿ ಆಶ್ಚರ್ಯ ಆಯಿತು. ಅರೆ, ಈ ಕೆಲಸಗಳನ್ನು ಈಗ ಮಾಡ್ತಾ ಇದ್ದೀವಲ್ಲ ನಾವು, ಅದೇನು ಹೊಸದಲ್ಲ. ಕೌಟಿಲ್ಯನ ಅರ್ಥಶಾಸ್ತ್ರ ಮೌರ್ಯರ ಕಾಲದಲ್ಲಿ, ಅಂದರೆ ಕ್ರಿಸ್ತಪೂರ್ವ ಮೂರರಲ್ಲೇ ಈ ನಮ್ಮ ಚಂದ್ರಗುಪ್ತ ಮೌರ್ಯ ಪ್ರಾರಂಭ ಮಾಡಿದ್ದ ಅಂದರೆ, ಇದಕ್ಕಿಂತ ಒಳ್ಳೆಯ ಕೊಡುಗೆಗಳನ್ನು ನಮ್ಮ ವಾರೈನಲ್ಲಿ ಸಿಕ್ಕಿದೆ ಅಂದರೆ ನಾವೆಷ್ಟು ಖುಷಿ ಪಡಬೇಕು. ಹಾಗೆ ಬೇಕಾದಷ್ಟಿದೆ. I think ನಿಮ್ಮ ಕ್ವಶನ್ಗಳಿಗೆ ಉತ್ತರ ಕೊಟ್ಟಿದ್ದೀನಿ ಅನಿಸ್ತಾ ಇದೆ.